ಬೆಂಗಳೂರಿನಲ್ಲಿ ಹೆಚ್ಚಾಗ್ತಾ ಇದೆ ಮೆಟ್ರೋ ಹಳಿಗಳ ಮೇಲೆ ಜಿಗಿಯುವವರ ಸಂಖ್ಯೆ. ಹಾಗಾಗಿ BMRCL ಸಿಬ್ಬಂದಿಯನ್ನ ಹೆಚ್ಚಳ ಮಾಡೋದಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ತಾ ಇದೆ. ಹೆಚ್ಚುವರಿಯಾಗಿ 326 ಸಿಬ್ಬಂದಿ ನಿಯೋಜಿಸೋದಕ್ಕೆ BMRCL ನಿರ್ಧಾರವನ್ನು ತೆಗೆದುಕೊಂಡಿದೆ. ಅವಘಡಗಳನ್ನು ತಡಿಬೇಕು ಅಂತ ಹೇಳಿ ಮೆಟ್ರೋ ನಿಲ್ದಾಣಗಳಲ್ಲಿ ಭದ್ರತಾ ಸಿಬ್ಬಂದಿಯ ಹೆಚ್ಚಳಕ್ಕೆ ತೆಗೆದುಕೊಂಡಿರುವಂತಹ ನಿರ್ಧಾರ ಇದು. ಸುರಕ್ಷತೆಯ ದೃಷ್ಟಿಯಿಂದ ಪ್ಲಾಟ್ಫಾರ್ಮ್ ಸ್ಕ್ರೀನ್ ಡೋರ್ ಅಳವಡಿಸೋದಕ್ಕೂ ಕೂಡ ಯೋಜನೆಯನ್ನ ರೂಪಿಸಲಾಗುತ್ತೆ. ಈಗಾಗಲೇ ಸಾಂಕೇತಿಕವಾಗಿ ಒಂದು ಸ್ಕ್ರೀನ್ ಡೋರನ್ನು, ಸೇಫ್ಟಿ ಡೋರನ್ನು ಈಗಾಗಲೇ ಒಂದು ಮೆಟ್ರೋ ನಿಲ್ದಾಣದಲ್ಲಿ ಅಳವಡಿಸಲಾಗಿದೆ. ಬಟ್ ಈಗ ನಮ್ಮ ಮೆಟ್ರೋ ಅಂದ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಕಡೆ ಯಾವುದೇ ರೀತಿಯ ಅವಘಡಗಳಾಗಬಾರದು ಅಂತ ಹೇಳಿದ್ರೆ ಈ ಡೋರ್ ಅಳವಡಿಸೋದಕ್ಕೆ ಕೂಡ ಎಲ್ಲ ರೀತಿಯ ಪ್ಲ್ಯಾನ್ ಮಾಡಿಕೊಂಡ್ರೆ ಉತ್ತಮ ಅಂತ ಅನ್ಸುತ್ತೆ. ಈ ಬಗ್ಗೆ BMRCL ಕಾರ್ಯನಿರ್ವಾಹಕ ನಿರ್ದೇಶಕ AS Shankar ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನೋಡಿ, ಜನವರಿ ಮೊದಲ ವಾರದಲ್ಲಿ 2 ಪ್ರಕರಣ ದಾಖಲಾಗುತ್ತೆ. ಆ ಹಿನ್ನೆಲೆಯಲ್ಲಿ ಇಂದಿರಾನಗರ ಮೆಟ್ರೋ ನಿಲ್ದಾಣದಲ್ಲಿ ಕೈ ಜಾರಿ ಬಿದ್ದ ಮೊಬೈಲನ್ನು ಎತ್ಕೊಳ್ಳೋದಕ್ಕೆ ಹೋಗಿ ಮೆಟ್ರೋ ಹಳಿಗಳ ಮೇಲೆ ಮಹಿಳೆಯೊಬ್ಬರು ಬಿದ್ದಿರ್ತಾರೆ. ತತ್ಕ್ಷಣವೇ ಅವರನ್ನು ರಕ್ಷಣೆ ಮಾಡೋದಕ್ಕೆ ಅಲ್ಲಿದ್ದಂತಹ ಸಿಬ್ಬಂದಿ ಪರದಾಟ ನಡೆಸ್ತಾರೆ. ಹೈರಾಣಾಗಬೇಕಾಗುತ್ತೆ ಪ್ರತಿಯೊಂದು ಇಂಥ ಘಟನೆಗಳು ನಡೆದ ಸಂದರ್ಭದಲ್ಲಿ. ಇನ್ನು ಜಾಲಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ ಯುವಕನೊಬ್ಬ ಹಳಿ ಮೇಲೆ ಬಿದ್ದು ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡ್ತಾನೆ. ಇಂತಹ ಅವಘಡಗಳನ್ನು ತಡಿಬೇಕು ಅಂತ ಹೇಳಿದ್ರೆ ಸಿಬ್ಬಂದಿ ಹೆಚ್ಚಳ ಅನ್ನೋದಾಗಬೇಕು ಮತ್ತು ಆ ಸ್ಕ್ರೀನ್ ಡೋರ್ ಅಳವಡಿಕೆ ಆಗಬೇಕು. ಹಾಗಾಗಿ ಯಾವ ರೀತಿಯ ಕಾರ್ಯಕ್ರಮಕ್ಕೆ ಮುಂದಾಗಿದೆ BMRCL ನೋಡ್ತಾ ಹೋಗೋಣ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ ನೀಡ್ತಾ ಹೋಗ್ತಾರೆ. ಮಂಜು, ಮೆಟ್ರೋ ನಿಲ್ದಾಣದಲ್ಲಿ ಆಗಾಗ ಏನಾದರೂ ಅವಘಡಗಳು ಸಂಭವಿಸ್ತಾನೆ ಇರ್ತವೆ ಈ ಹಳಿ ವಿಚಾರವಾಗಿ. ಹಾಗಾಗಿ ಭದ್ರತಾ ಸಿಬ್ಬಂದಿಯನ್ನು ಹೆಚ್ಚಿಸಬೇಕು ಮತ್ತು ಅಲ್ಲಿ ಒಂದು ಸ್ಕ್ರೀನ್ ಡೋರ್ ಅಂತೇಳಿ ಆ ಟ್ರ್ಯಾಕಿಗೂ ಮತ್ತು ಜನ ನಿಂತ್ಕೊಳ್ಳೋ ಜಾಗಕ್ಕೂ ಒಂದು ಏನಾದರೂ ಒಂದು ಡೋರ್ ಥರ ಇತ್ತು ಅಂತ ಹೇಳಿದ್ರೆ ಸೇಫ್ಟಿ ಅಂತ ಅನಿಸುತ್ತೆ. ಸೊ ಈ ನಿಟ್ಟಿನಲ್ಲಿ BMRCL ಯಾವ ರೀತಿ ಕ್ರಮಕ್ಕೆ ಮುಂದಾಗಿದೆ, ಯಾವಾಗ ಅಳವಡಿಕೆ ಆಗಬಹುದು ಅಂತ ಅನಿಸುತ್ತೆ ಮಂಜು?
ದಿವ್ಯಾ, ತಾವ್ ಹೇಳ್ತಿದ್ದಂಗೆ ಏನು ಇತ್ತೀಚಿನ ದಿನಗಳಲ್ಲಿ ಮೆಟ್ರೋ ಒಂದು ರೈಲ್ವೆ ನಿಗಮ ಏನಿದೆಯೋ ಬೆಂಗಳೂರಿನಲ್ಲಿ ಒಂದೊಳ್ಳೆ ಸಾರಿಗೆ ಸೇವೆಯನ್ನ ನೀಡ್ತಿರುವಂತಹ ಸಂಸ್ಥೆ ಕೂಡ ಆಗಿರುವಂತದ್ದು. ಇದರ ಜೊತೆಗೆ ಈ ಒಂದು ಸಾರಿಗೆ ಸೇವಾ ಒಂದು ಸೇವಾ ಸಂಸ್ಥೆಯ ನಡುವೆ ಪ್ರಯಾಣಿಕರಿರ್ತಾರೋ ಅವರು ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಮೊನ್ನೆ ಅಷ್ಟೇ ಬೆಂಗಳೂರಿನ ಒಂದು ಭಾಗದಲ್ಲಿ ಯುವಕನೊಬ್ಬ ಹಳಿಗೆ ಬೀಳುವಂತ ಕೆಲಸ, ಅಂದ್ರೆ ಆತ್ಮಹತ್ಯೆಗೆ ಯತ್ನಿಸುವಂತ ಕೆಲಸ ಆಗಿತ್ತು. ಅಲ್ಲಿ ಭದ್ರತಾ ಸಿಬ್ಬಂದಿಗಳು ಕೂಡಲೇ ಎಚ್ಚೆತ್ಕೊಂಡು ಆತನನ್ನ ಉಳಿಸುವಂತ ಕೆಲಸ ಮಾಡಿದ್ರು. ಜೊತೆಗೆ ನಾನಾ ರೀತಿಯಂತ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಸುಮಾರು 4-5 ಪ್ರಕರಣಗಳು ಕಾಣ್ ಬರ್ತಿರುವಂತದ್ದು. ಈ ಮೂಲಕವಾಗಿ ಎಲ್ಲಾ ರೀತಿಯಾದಂತಹ ಪ್ಲಾಟ್ಫಾರ್ಮ್ಗಳಲ್ಲಿ, ಅಂದ್ರೆ ಒಟ್ಟು 9 ಪ್ಲಾಟ್ಫಾರ್ಮ್ಗಳಲ್ಲಿ ಹೆಚ್ಚಿನ ಸಿಬ್ಬಂದಿ ಭದ್ರತಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಲಿಕ್ಕೆ ಸದ್ಯ BMRCL ಮುಂದುವರೆದಿರುವಂತದ್ದು. ಸದ್ಯ ಹೆಚ್ಚುವರಿಯಾಗಿ 326 ಸಿಬ್ಬಂದಿಯನ್ನ ನಿಯೋಜಿಸಲು BMRCL ನಿರ್ಧಾರ ಮಾಡಿದ್ದು, ಈ ಸಂಬಂಧಪಟ್ಟ ಹಾಗೆ BMRCL ನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವಂತಹ ಎ.ಎಸ್. ಶಂಕರ್ ಅವರಿಂದ ಮಾಹಿತಿಯನ್ನು ಸದ್ಯ ಸಿಕ್ಕಿರುವಂತದ್ದು. ಈ ಮೂಲಕವಾಗಿ ಈ ರೀತಿಯಾದ ಪ್ರಕರಣಗಳು ಮತ್ತೆ ಮರುಕಳಿಸಬಾರದು, ಆತ್ಮಹತ್ಯೆ ಪ್ರಕರಣಗಳ ಸಂಬಂಧಪಟ್ಟಾಗೆ ನಾನಾ ರೀತಿಯಂತಹ ಒಂದು ನೆಗೆಟಿವ್ ಥಿಂಗ್ಸ್ BMRCL ಮೇಲೆ ಬರ್ತಾ ಇದೆ. ಈ ಮೂಲಕವಾಗಿ ಇದು ದೇಶದಲ್ಲಿ ಒಂದೊಳ್ಳೆ ಸಾರಿಗೆ ಸೇವೆಯನ್ನ ಕೊಡ್ತಿರುವಂತಹ ನಿಗಮಕ್ಕೆ ಕೆಟ್ಟ ಹೆಸರು ಬರಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಹೆಚ್ಚುವರಿ ಕೆಲಸಗಳನ್ನ ಮಾಡಬೇಕು, ಜೊತೆಗೆ ಭದ್ರತಾ ಸಿಬ್ಬಂದಿಗಳನ್ನ ಹೆಚ್ಚುವರಿಯಾಗಿ ನೇಮಕ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒಂದು ಪ್ರಶ್ನೆ ಬರ್ತಾ ಇದೆ. ಆ ಪ್ರಶ್ನೆ ತಕ್ಕಂಗೆ ನೂತನವಾಗಿ ಹೆಚ್ಚುವರಿ ಭದ್ರತಾ ಸಿಬ್ಬಂದಿಗಳ ನಿಯೋಜನೆ ಮಾಡುವಂತದ್ರ ಜೊತೆಗೆ ಸ್ಕ್ರೀನ್ ಡೋರ್ ಗಳನ್ನ ಅಳವಡಿಕೆ ಮಾಡಬೇಕು. ಈ ರೀತಿಯಂತ ಡೋರ್ ಗಳನ್ನ ಅಳವಡಿಕೆ ಮಾಡಿದ್ರೆ ಈ ರೀತಿಯಂತ ಪ್ರಕರಣಗಳಂದ್ರೆ ಆತ್ಮಹತ್ಯೆ ಪ್ರಕರಣಗಳಾಗ್ಬೋದು, ಅಥವಾ ಏನಾದ್ರು ಅಚಾನಕ್ಕಾಗಿ ಮುಂದೆ ಹೋಗುವಂತ ಸಂದರ್ಭದಲ್ಲಿ ಪ್ರಯಾಣಿಕರು ಜಾರಿ ಬೀಳುವಂತದ್ದಾಗ್ಲಿ, ಜೊತೆಗೆ ಮೊಬೈಲ್ ಬಿದ್ದಿದೆ ಅಂತ ಎನ್ನುವಂತ ನಿಟ್ಟಿನಲ್ಲಿ ಯುವತಿಯೊಬ್ಬಳು ಕೂಡ ಟ್ರ್ಯಾಕ್ ಇಳಿದಂತದ್ದು ಪ್ರಕರಣ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿತ್ತು. ಇವೆಲ್ಲವುದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕಂತಂದ್ರೆ ಭದ್ರತಾ ಸಿಬ್ಬಂದಿ ಹೆಚ್ಚಿಗೆ ನಿಯೋಜನೆ ಮಾಡಬೇಕು. ಜೊತೆಗೆ ಸ್ಕ್ರೀನ್ ಡೋರ್ ಅಳವಡಿಕೆ ಎನ್ನುವಂಥದ್ದು ಏನಿದೆಯೋ ಅದನ್ನು ಕೂಡ ಸದ್ಯದಲ್ಲೇ ಜಾರಿಗೆ ತರ್ತೇವೆ. ಹೊಸ ಮಾರ್ಗಗಳೇನು ಫೇಸ್ 3 ಫೇಸ್ 2 ಏನು ಮಾರ್ಗಗಳೇನು ಚಾಲ್ತಿಯಲ್ಲಿ ಆಗ್ತಾ ಇದಾವೋ, ಕಾಮಗಾರಿ ಆಗ್ತಾ ಇದಾವೋ ಅವುಗಳಲ್ಲಿ ಈ ರೀತಿಯಂತ ಸ್ಕ್ರೀನ್ ಡೋರ್ಗಳನ್ನ ಅಳವಡಿಕೆ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ BMRCL ಅಧಿಕಾರಿಗಳು ಮಾಹಿತಿ ಕೊಟ್ಟಿರುವಂತದ್ದು. ಈ ಮೂಲಕವಾಗಿ ಭದ್ರತಾ ಸಿಬ್ಬಂದಿಗಳನ್ನ ಹೆಚ್ಚುವರಿ ಮಾಡಿರುವಂತದ್ದು, ಸ್ಕ್ರೀನ್ ಡೋರ್ಗಳನ್ನ ಹೊಸ ಮಾರ್ಗಗಳಿಗೆ ಅಳವಡಿಕೆ ಮಾಡುವ ಮೂಲಕವಾಗಿ ಈ ರೀತಿಯಂತ ಪ್ರಕರಣಗಳಿಗೆ ಬ್ರೇಕ್ ನೀಡಲಿಕ್ಕೆ ಸದ್ಯ BMRCL ಮುಂದಾಗಿದೆ. ದಿವ್ಯಾ.
ಈಗ ಯಾವಾಗ ಅಳವಡಿಕೆ ಮಾಡಬಹುದು ಅಂತ ಅನ್ಸುತ್ತೆ? ಅದ್ರ ಬಗ್ಗೆ ಏನಾದರೂ ಖಚಿತ ಮಾಹಿತಿ ಲಭ್ಯವಾಗಿದೆ? ಯಾಕಂತ ಹೇಳಿದ್ರೆ ಸ್ಕ್ರೀನ್ ಡೋರ್ ಪ್ರತಿಯೊಂದು ಸ್ಟೇಷನಲ್ಲಿ ನೆಸೆಸರಿ ಇದೆ ಅಂತ ಅನಿಸುತ್ತೆ. ಬಹಳಷ್ಟು ಮೆಟ್ರೋ ಸ್ಟೇಷನ್ಗಳಿರೋದ್ರಿಂದಾಗಿ ಜನಜಂಗುಳಿ ಜಾಸ್ತಿ, ಮೆಟ್ರೋನ ಆಶ್ರಯಿಸಿರುವ ಸಂಖ್ಯೆ ಕೂಡ ಜಾಸ್ತಿ ಇರೋದ್ರಿಂದಾಗಿ ಯಾವಾಗ ಅನ್ನೋದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಸಿಕ್ಕಿದೆಯಾ?
ದಿವ್ಯಾ, ಅದ ಸದ್ಯ ಏನು ಈಗ ರೆಡಿ ಆಗ್ತಿರುವಂತದ್ದು ಏನಿದೆಯೋ, ಇವಾಗ ಸದ್ಯ ಗ್ರೀನ್ ಲೈನ್ ಮತ್ತೆ ಪರ್ಪಲ್ ಲೈನ್ ಎನ್ನುವಂಥದ್ದು ಏನಿದೆಯೋ ನಾಲ್ಕು ಭಾಗಗಳಲ್ಲಿ ಸಂಚಾರ ಮಾಡುವಂತ ರೈಲ್ವೆ ನಿಗಮ ಸದ್ಯ ಈ ಮೆಟ್ರೋ ಒಂದು ಹಳಿಗಳ ಮೇಲೆ ರೈಲು ಸಂಚಾರ ಮಾಡ್ತಿರುವಂತದ್ದು. ಅದನ್ನು ಉಳಿದಂತೆ ಹೆಚ್ಚುವರಿಯಾಗಿ ಗ್ರಾಹಕರ ಬೇಡಿಕೆ, ಪ್ರಯಾಣಿಕರ ಬೇಡಿಕೆ ಮೇರೆಗೆ ಹೊಸ ಹೊಸ ಲೈನ್ಗಳೇನು ಕ್ರಿಯೇಟ್ ಆಗ್ತಾ ಇದಾವೋ, ಸಿದ್ಧತೆ ಆಗ್ತಾ ಇದಾವೋ, ಆ ಸಿದ್ಧತೆ ಆಗ್ತಿರುವಂತ ಲೈನ್ಗಳಲ್ಲಿ ಈ ಸ್ಕ್ರೀನ್ ಡೋರ್ ಅಳವಡಿಕೆ ಮಾಡುವಂತ ಕೆಲಸ ಈ ಹಿಂದೆಯೇ ಮಾಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ BMRCL ನಿರ್ಗಮಿತ MD ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ರು, ಅಂಜುಮ್ ಪರ್ವೇಜ್ ಅವರು. ಸದ್ಯ ಈಗ ನೂತನವಾಗಿ ಬಂದಿರುವಂತಹ MD ಅವರು ಕೂಡ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಇರುವಂತದ್ದು. ಮುಂಬರುವ ಹೊಸ ಲೈನ್ಗಳಲ್ಲಿ ಖಂಡಿತವಾಗೂ ನಾವು ಈ ರೀತಿಯಂತ ಸ್ಕ್ರೀನ್ ಡೋರ್ಗಳನ್ನ ಅಳವಡಿಕೆ ಮಾಡೇ ಮಾಡ್ತೇವೆ. 2024ರ ಅವಧಿಗೆ ಸದ್ಯ ಹೊಸ ಲೈನ್ ಒಂದು ಪ್ರಾರಂಭ ಆಗ್ಬೇಕಾಯ್ತು. ಆದ್ರೆ ನಾನಾ ಕಾರಣಾಂತರಗಳಿಂದ ಸದ್ಯ ಈ ಕಾಮಗಾರಿ ವಿಳಂಬ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಹೆಚ್ಚು ಕಡಿಮೆ ಇನ್ನು ಒಂದು ವರ್ಷ, ಒಂದೂವರೆ ವರ್ಷ ಒಳಗಾಗಿ ಹೊಸ ಲೈನ್ಗಳು ಕೂಡ ಕಾರ್ಯಾರಂಭಕ್ಕೆ ಸಿದ್ಧತೆ ಮಾಡ್ಕೊಳ್ಳಾಗ್ತಾ ಇದೆ. ಈ ಸಿದ್ಧತೆ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಸ್ಕ್ರೀನ್ ಡೋರ್ಗಳೆನ್ನುವಂಥದ್ದು ಏನಿದೆಯೋ ಈ ಪ್ರಯಾಣಿಕರನ್ನ ಈ ರೀತಿಯಂತ ಅವಘಡಗಳಿಂದ ತಪ್ಪಿಸ್ಲಿಕ್ಕೆ ನಾವು ಸಿದ್ಧತೆ ಮಾಡ್ಕೊಳ್ಳಾಗ್ತಾ ಇದೆ. ಆ ಡೋರ್ಗಳನ್ನ ಅಳವಡಿಕೆ ಮಾಡ್ತೇವೆ. ಅದು ಮುಂದಿನ ಭಾಗದ ಹೊಸ ಲೈನ್ಗಳನ್ನು ಪ್ರಾರಂಭ ಆಗುತ್ತಾ ಆ ಪ್ರಾರಂಭದ ಅವಧಿಯಲ್ಲಿ ಖಂಡಿತವಾಗೂ ನಾವು ಪ್ರಯಾಣಿಕರಿಗೆ ಅವಘಡ ಆಗದಂತೆ ತಡೆಯುವಂತ ಕೆಲಸ ಮಾಡ್ತೇವೆ ಎನ್ನುವಂತ ಭರವಸೆಯನ್ನು ನೀಡಿರುವಂತದ್ದು BMRCL ಕಡೆಯಿಂದ. ದಿವ್ಯಾ.
Thank you ಮಾಹಿತಿಗಾಗಿ ಮಂಜು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.